ಆ ಸ್ವಲ್ಪ ನೆರಳಕ್ಕೆ ಬನ್ನಿ, ಸ್ವಲ್ಪ ನೆರಳಕ್ಕೆ ಬನ್ನಿ, ಈ ಕಡೆ ಬನ್ನಿ, ಸ್ವಲ್ಪ ನೆರಳಕ್ಕೆ ಬನ್ನಿ. ಸರ್ ಹೇಳಿ ಸರ್.
ನಮ್ಮ ಜಯದೇವ ಸಂಸ್ಥೆಯ ನಿರ್ದೇಶಕರಾದಂಥ ಸಿ ಎನ್ ಮಂಜುನಾಥ್ ಸರ್ ಅವರು ನನಗೆ ವೈಯಕ್ತಿಕವಾಗಿ ಮತ್ತೆ ಎಲ್ಲಾ ರೀತಿನೂ ಈ ನಮ್ಮ ಬಡ ರೋಗಿಗಳಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ, ನಾನೊಂದು ಇಪ್ಪತ್ತೈದು ವರ್ಷ, ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದಿಂದ ನಮ್ಮ ತಂದೆಯಲ್ಲಿ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದು. ನಾನು ಅವಾಗ ಸಾಮಾನ್ಯ ಆಟೋ ಚಾಲಕ, ರೈತರ ಮಗ, ಸಾಮಾನ್ಯ ಆಟೋ ಚಾಲಕ. ಒಂದು ನಲವತ್ತೈದು ಸಾವಿರ ರೂಪಾಯಿ ಬಿಲ್ ಆಗಿತ್ತು ನಮ್ದು. ಅದನ್ನ ಅವ್ರ ಕಣ್ಣಲ್ಲಿ ಗುರುತಿಸಿ ನಮ್ಮ ಬಡಸ್ತನ ನೋಡಿ ಎಲ್ಲ ನೋಡಿ ನಮಗೆ ಅವತ್ತಿಗೆ ನನಗೆ ನೀವು ನಾವು ಅన్ని ಅಷ್ಟು ಡಿಸ್ಕೌಂಟ್ ಕೊಡ್ತಾರೆ, ಈ ಮಟ್ಟಕ್ಕೆ ನಮ್ಮ ಇಲ್ಲಿಂದ ಆಚೆಗೆ ನಮ್ಮ ತಂದೆ ಗುಣಪಡಿಸಿ ಆಚೆಗೆ ಕಳಿಸ್ತಾರೆ ಅನ್ನೋದು ನನ್ನ ಮನ್ಸಲ್ಲಿ ಅನ್ಕ ಸರ್ಕಾರಕ್ಕೆ ನನ್ನ ತಮ್ಮ ಆಗ್ರಹ ಏನು ಅಂದ್ರೆ, ಮಿನಿಮಮ್ ಅಂದ್ರೆ ಇನ್ನೂ ಒಂದು ಐದು ವರ್ಷ ಸರಿ ನಮ್ಮ ಸಾಹೇಬ್ರನ್ನ ಮುಂದುವರಿಸ್ಬೇಕು.
ಓಕೆ ಓಕೆ ಸರ್ ಸರ್ ಆಯ್ತು. ಈಗ ಸರ್ಕಾರಕ್ಕೆ ತಮ್ಮ ಆಗ್ರಹ ಏನು ಸರ್?
ನಮ್ಮಂತ ನೂರಾರು ಜನ ರೈತರ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಎಲ್ಲಾ ರೀತಿ ಜನ ಜನಾಂಗಕ್ಕೂ ಇವ್ರು ಸೇವೆ ಸಲ್ಲಿಸ್ಬೇಕು. ಅದಕ್ಕೆ ಸರ್ಕಾರ ಮನವಿ ಇದು ಮಾಡಿ ಮುಂದುವರ್ಸ್ಬೇಕು ನಮ್ಮ ಸಾಹೇಬ್ರನ್ನ ಅಂತ ಹೇಳಿ ನಾವು ಕೇಳ್ಕೊತೀವಿ.
ಓಕೆ.